ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ತುಂಬ ಕಡಿಮೆ ಬಜೆಟ್ಗೆ ಎರಡು ಹಸುವನ್ನು ಮಾರಾಟಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ಒಂದು ಹಸು ಬಂದು ಜೆರ್ಸಿ, ಇನ್ನೊಂದು ಹಸು ಹೆಚ್ ಎಫ್. ಹೆಚ್ ಎಫ್ ಹಸುನು ಕೂಡ ಕರು ಹಾಕೈತೆ, ತುಂಬ ಚೆನ್ನಾಗೈತೆ. ಆಲ್ಮೋಸ್ಟು ಇದೇ ವಿಡಿಯೋದಲ್ಲಿ ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ, ಎಷ್ಟಲ್ಲು, ಎಷ್ಟನೇ ಸೋಲು, ಮತ್ತು ಸಿಟಿ ಹಸುನ ಇಲ್ಲ ಹಳ್ಳಿ ಕಡೆ ಹಸುನ ಯಾವ ಥರ ಮೇಯ್ತೈತೆ, ಮತ್ತು ಏನೆಲ್ಲ ಕೈ ತಿಂಡಿಗಳನ್ನ ಕೊಟ್ಟಿದ್ದಾರೆ, ಯಾವ ಥರ ಮೇವನ್ನ ಕೊಟ್ಟಿದ್ದಾರೆ ಎಲ್ಲನೂ ಕೂಡ ಆದಷ್ಟು ಇದೇ ವಿಡಿಯೋದಲ್ಲಿ ಪ್ರೂಫ್ ಸಮೇತನೇ ತೋರಿಸಿದ್ದೀನಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಒಂದೊಂದು ನಿಮಿಷನೂ ಕೂಡ ತುಂಬ ಇಂಪಾರ್ಟೆಂಟು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ಕಡಿಮೆ ಬಜೆಟ್ಗೆ ಎರಡು ಹಸುವನ್ನು ತಗೊಂಡು ಬಂದಿದ್ದೀನಿ. ಅದನ್ನು ಏನು ಬಜೆಟ್ ಅಂತ ಎಲ್ಲನೂ ಕೂಡ ಆದಷ್ಟು ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಜರ್ಸಿ ಹಸು ಮಾರಾಟಕ್ಕೋಸ್ಕರ ಇರೋದು. ತುಂಬ ಚೆನ್ನಾಗೈತೆ, ಆಲ್ಮೋಸ್ಟ್ ಕಡಿಮೆ ಬಜೆಟ್ಗೆ ಐತೆ. ಆಲ್ಮೋಸ್ಟು ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ, ಆದಷ್ಟು ಮಾಹಿತಿ ಎಲ್ಲ ಇದರಲ್ಲೇ ಕೊಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಪಕ್ಕಾ ಹಳ್ಳಿ ಹಸು, ತುಂಬ ಚೆನ್ನಾಗೈತೆ. ಮನೆಯೆಲ್ಲ ನೋಡಿದ್ರೆ ನಿಮಗೇನೆ ಗೊತ್ತಾಗ್ತಾ ಇರ್ಬೋದು ಯಾವ ಸಿಟಿ ಹಸುನ ಇಲ್ಲ ಹಳ್ಳಿ ಹಸುನ ಅಂತ ಪಕ್ಕ ನಿಮಗೇನೆ ಗೊತ್ತಾಗ್ತೈತೆ. ಪ್ಯೂರ್ ರೆಡ್ ಆ್ಯಂಡ್ ಜರ್ಸಿ, ಯಾವ ಥರ ಬಣ್ಣ ಐತೆ ನೋಡ್ಕೊಳ್ಳಿ. ಒಳ್ಳೆ ಪ್ಯೂರ್ ರೆಡ್ ಕಲರ್ ಇಲ್ಲ ಐತೆ, ಯಾವುದೇ ಕ್ರೀಮ್ ಕಲರ್ ಇಲ್ಲ, ಪ್ಯೂರ್ ರೆಡ್ ಕಲರೇ ಐತೆ. ಮತ್ತು ಮೇಯೋದ್ರಲ್ಲಂತೂ ನೀವೇ ನೋಡ್ಕೊಳ್ಳಿ, ನಮ್ಮ ಹಳ್ಳಿ ಕಡೆ ಎಲ್ಲ ಸೀಮೆ ಹುಲ್ಲು ನೆಲದ ಹುಲ್ಲೇ ಕೊಡೋದು, ಅದರಿಂದ ಪಕ್ಕ ಹಳ್ಳಿ ಹಸು ಅಂತಲೇ ನಿಮ್ಗೆ ಗೊತ್ತಾಗುತ್ತೆ. ಯಾವುದೇ ಸೈಲೇಜ್ ಎಲ್ಲ ಹಾಕಿ ಅಭ್ಯಾಸ ಮಾಡಿರಲ್ಲ. ಒಳ್ಳೆ ಟಾಪ್ ಕ್ವಾಲಿಟಿದಲ್ಲೈತೆ. ಮುಖದ ಮೇಲೆ ಯಾವ ಥರ ಶೇಡೆಡ್ ಐತೆ ನೀವೇ ನೋಡ್ಕೊಳ್ಳಿ. ಮತ್ತು ಸೈಜ್ ಬಗ್ಗೆ ಮಾತಾಡೋಣ ಅಂದರೆ ಲೆಂತ್ ಬಂದು ಒಂದು ಆರೂವರೆ ಅಡಿ ಲೆಂತ್ ಐತೆ, ಹೈಟ್ ಬಂದು ನಾಲ್ಕೂವರೆ ಅಡಿಕ್ಕಿಂತ ಜಾಸ್ತಿನೇ ಐತೆ ಹೈಟು. ಒಳ್ಳೆ ಟಾಪ್ ಕ್ವಾಲಿಟಿ ಪಡ್ಡೆ ಇದು. ಇದೇ ಫಸ್ಟ್ನೇ ಲ್ಯಾಕ್ಟೇಷನು, ತುಂಬ ಚೆನ್ನಾಗೈತೆ. ಒಳ್ಳೆ ಸೈಜು, ತೂಕ ತುಂಬ ಚೆನ್ನಾಗೈತೆ. ವಿಡಿಯೋದಲ್ಲಿ ನೋಡೋಕ್ಕೂ ಹತ್ರಕ್ಕಿಂತ ನೋಡೋಕ್ಕೆ ತುಂಬ ವ್ಯತ್ಯಾಸ ಐತೆ. ಒಳ್ಳೆ ಸೈಜ್ ಐತೆ ನೋಡಿ. ಅಂಡರ್ ಕ್ವಾಲಿಟಿ ತುಂಬ ಚೆನ್ನಾಗೈತೆ. ಕ್ವಾಲಿಟಿ ನೋಡಿ ಯಾವ ಥರ ಐತೆ ಅಂತ. ಇನ್ನೂ ಬಾಟಮ್ ಮಾಡುತ್ತೆ, ಇನ್ನೂ ಸಮಯ ಐತೆ. ಒಳ್ಳೆ ಸೈಜು ತೂಕ ರೆಡ್ ಆ್ಯಂಡ್ ಜರ್ಸಿ ಇದು ತುಂಬ ಚೆನ್ನಾಗೈತೆ. ಮುಖದ ಮೇಲೆ ಶೈಡೆಡ್ ನೋಡ್ಕೊಳ್ಳಿ, ಸೈಜ್ ನೋಡ್ಕೊಳ್ಳಿ ಯಾವ ಥರ ಐತೆ ಅಂತ. ಮತ್ತು ನಾಲ್ಕು ತೊಟ್ಟು ನೋಡ್ಕೊಳ್ಳಿ, ಒಂದೇ ಸಮ ಇವೆ, ಯಾವುದೇ ಉದ್ದ ತುಂಡ ಯಾವುದೇ ಇಲ್ಲ, ಒಂದೇ ಸಮ ಇವೆ ನಾಲ್ಕು. ಒಳ್ಳೆ ಬೀತಿನೂ ಕೂಡ ಐತೆ, ಒಳ್ಳೆ ದೂರ ದೂರ ಐತೆ. ತೊಟ್ಗಳು ಒಳ್ಳೆ ದೂರ ದೂರ ಇರಬೇಕು, ಹತ್ತತ್ರ ಇರಬಾರ್ದು. ಒಳ್ಳೆ ದೂರ ದೂರನೂ ಕೂಡ ಐತೆ. ತುಂಬ ಚೆನ್ನಾಗೈತೆ. ಮೇಯೋದ್ರಲ್ಲಾಗಲಿ, ಸೈಜಲ್ಲಾಗಲಿ, ಬಾಟಮ್ದಲ್ಲಾಗಲಿ ಒಳ್ಳೆ ಪ್ಯೂರ್ ರೆಡ್ ಆ್ಯಂಡ್ ಜರ್ಸಿ. ಈ ಥರ ಜರ್ಸಿ ಬ್ರೀಡಲ್ಲಿ ಸಾಕಿರಬೇಕು. ಈ ಥರ ಜರ್ಸಿ ಸಾಕಿದ್ರೆ ಹಾಲಿನ ಗುಣ, ಫ್ಯಾಟು, ಎಸ್ ಎನ್ ಎಫ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗೈತೆ. ಒಳ್ಳೆ ಸೈಜು, ಕ್ವಾಲಿಟಿ, ಲೆಂತು, ಹೈಟು ಎಲ್ಲನೂ ಕೂಡ ಕರೆಕ್ಟಾಗೈತೆ. ಒಳ್ಳೆ ತೊಟ್ಗಳು ಕೂಡ ಸಮ ಇವೆ. ಮತ್ತು ಜಸ್ಟು ಈಗ ಎರಡಲ್ಲು, ಜಸ್ಟು ಈಗ ಎರಡಲ್ಲು, ಇದೇ ಫಸ್ಟ್ನೇ ಲ್ಯಾಕ್ಟೇಷನ್ನು. ಕರು ಹಾಕೋಕ್ಕೆ ಇನ್ನೂ ಕೂಡ ಇಪ್ಪತ್ತೆರಡು ದಿನ ಸಮಯ ಕರೆಕ್ಟಾಗೈತೆ. ಇದೇ ಫಸ್ಟ್ನೇ ಲ್ಯಾಕ್ಟೇಷನು, ಕರು ಹಾಕೋಕ್ಕೆ ಇಪ್ಪತ್ತೆರಡು ದಿನ ಸಮಯ ಐತೆ. ಈಗ ಜಸ್ಟು ಎರಡಲ್ಲು.
ಬೆಲೆ ಬಂದ್ಬಿಟ್ಟು ಕೇವಲ ನಲ್ವತ್ತ ಆರು ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ. ಇಂಟ್ರೆಸ್ಟ್ ಇದ್ದವ್ರು ಮಾತ್ರ, ಅವಶ್ಯಕತೆ ಇದ್ದವ್ರು ಮಾತ್ರ ಕಾಲ್ ಮಾಡಿ. ಸುಮ್ಮ ಸುಮ್ಗೆ ಮಾಹಿತಿ ವೇಸ್ಟು ಟೈಮ್ ಪಾಸ್ ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ. ಪಕ್ಕ ಹಳ್ಳಿ ಹಸು, ಒಳ್ಳೆ ರೆಡ್ ಆ್ಯಂಡ್ ಜೆರ್ಸಿ, ಒಳ್ಳೆ ಟಾಪ್ ಕ್ವಾಲಿಟಿದಲ್ಲೈತೆ ನೋಡಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ಇನ್ನೊಂದು ಎಚ್ ಎಫ್ ಹಸುನು ಕೂಡ ಐತೆ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ಹಸು ಬಗ್ಗೆ ನಿಮಗೆ ಆದಷ್ಟು ಮಾಹಿತಿಯನ್ನು ನಾನು ಕೊಟ್ಟಿರೋದು. ನೋಡಿ ಫ್ರೆಂಡ್ಸ್, ಹಸು ಸಾಕಾಣಿಕೆನ ಕರೆಕ್ಟಾಗಿ ಮಾಡಿಲ್ಲ ಅವರು, ಹಸುನ ಹೊಟ್ಟೆ ತುಂಬ ಮೇವನ್ನ ಕೊಟ್ಟಿಲ್ಲ, ಅದರಿಂದ ಒಂದು ಸ್ವಲ್ಪ ವೀಕ್ ಆಗೈತೆ ಹಸು ಇರೋದನ್ನ ನಿಜ ಹೇಳ್ತೀನಿ. ಅದರಿಂದ ನಿಮಗೆ ಈ ಹಸುನ ಕಡಿಮೆ ಬಜೆಟ್ಗೆ ಒಂದು ಸ್ವಲ್ಪ ಸಿಗ್ತಾರದು. ಜರ್ಸಿ ಬೆಲೆಗೆ ಹೆಚ್ ಎಫ್ ಹಸುನೇ ನಿಮಗೆ ಸಿಗ್ತೈತೆ ನೋಡಿ, ತುಂಬ ಚೆನ್ನಾಗೈತೆ ಹಸು. ಒಂದು ಸ್ವಲ್ಪ ವೀಕ್ ಆಗೈತೆ, ನೀವು ಒಂದು ಸ್ವಲ್ಪ ಹೊಟ್ಟೆ ತುಂಬ ಮೇವನ್ನ ಕೊಟ್ಟು ಡೆವಲಪ್ ಮಾಡಿಕೊಂಡು ಚೆನ್ನಾಗಿ ಸಾಕೋತೀನಿ ಅಂದರೆ ತುಂಬ ಚೆನ್ನಾಗೈತೆ ಹಸು. ಹಣೆ ಮೇಲೆ ಸ್ಟಾರ್ ಐತೆ, ಒಳ್ಳೆ ಲೆಂತು ಸೈಜ್ನು ಕೂಡ ತುಂಬ ಚೆನ್ನಾಗೈತೆ. ಆದಷ್ಟು ಹಾಲು ಕರೆದಿರೋದನ್ನು ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಹಾಲು ಕರಿಯೋದನ್ನ ಸ್ಟಾರ್ಟ್ ಮಾಡಿದರೆ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಒಂದೊಂದು ನಿಮಿಷನೂ ಕೂಡ ತುಂಬ ಇಂಪಾರ್ಟೆಂಟು. ಮತ್ತು ಆದಷ್ಟು ಈ ಥರ ಕಷ್ಟಪಟ್ಟು ವೀಡಿಯೋಸ್ಗಳನ್ನ ನಾನು ಮಾಡ್ತೀನಿ, ಯಾಕಂದರೆ ಹಾಲು ಎಷ್ಟು ಲೀಟ್ರ್ ಬರ್ತೈತೆ ಮತ್ತು ಯಾವ ತೊಟ್ಟಲ್ಲಿ ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತಾ ಇಲ್ಲ ಅನ್ನೋದನ್ನ ಎಲ್ಲಾನು ಕೂಡ ನಾನು ಆದಷ್ಟು ಪ್ರೂಫ್ ಸಮೇತನೇ ತೋರಿಸ್ತೀನಿ. ಒಂದು ವಿಡಿಯೋ ಮಾಡೋಕ್ಕೆ ಎಷ್ಟು ಕಷ್ಟ ಐತೆ ಅಂತ ನನ್ಗೆ ಗೊತ್ತು. ಈ ಥರ ಕಷ್ಟಪಟ್ಟು ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ ಯಾರಿಗೂ ಮೋಸ ಹೋಗಬಾರ್ದು ಅನ್ನೋಕ್ಕೋಸ್ಕರ ಕಷ್ಟಪಡ್ತಾ ಇರೋದು, ನಿಮಗೋಸ್ಕರ ಕಷ್ಟಪಡ್ತಾ ಇರೋದು. ಆದಷ್ಟು ನಿಮಗೆ ವಿಡಿಯೋದಲ್ಲೇ ಒಂದು ಪ್ರೂಫ್ ಸಿಗಲಿ, ಹಸು ಯಾವ ಥರ ಹಾಲು ಕೊಡ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಜಾಸ್ತಿ ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಕಮ್ಮಿ ಬರ್ತೈತೆ ಅಂತ ಆದಷ್ಟು ನಿಮಗೆ ಪ್ರೂಫ್ ಸಿಗಲಿ ಅಂತ ನಾನು ಈ ಥರ ಕಷ್ಟಪಟ್ಟು ವೀಡಿಯೋಸ್ಗಳನ್ನ ಮಾಡ್ತಾರೋ ಉದ್ದೇಶನೇ ನಿಮಗೋಸ್ಕರ. ನೀವೇ ವಿಡಿಯೋನ ನೋಡಲಿಲ್ಲ ಅಂದರೆ ಸರಿ ಇರಲ್ಲ. ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ಆದಷ್ಟು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿದ್ರೆ ರೈತನ ಮಗನ್ನ ಸಪೋರ್ಟ್ ಮಾಡೋಂಗಾಗತ್ತೆ. ನಾನು ಕೂಡ ಬೆಳಿಬೋದು, ನಾನು ಕೂಡ ಎರಡು ಕಾಸು ಯೂಟ್ಯೂಬಿಂದ ದುಡಿಬೋದು ಅಂತ ವಿನಂತಿ ಮಾಡ್ಕೊತೀನಿ. ಆದಷ್ಟು ವಿಡಿಯೋನ ಪೂರ್ತಿ ನೋಡಿ ಅಂತ ವಿನಂತಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಆದಷ್ಟು ಹಳ್ಳಿ ಕಡೆ ಹಸು ತುಂಬ ಚೆನ್ನಾಗೈತೆ ನೋಡ್ಕೊಳ್ಳಿ. ಹಾಲೆಲ್ಲ ಕರೀತಾ ಇದ್ರೆ ಕಣ್ಮುಂದೆನೆ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ ಯಾವ ಥರ ಹಾಲು ಕರೀತಾ ಇದ್ರೆ. ಹಸು ಒದೆಯೋದಾಗ್ಲಿ, ತಿವಿಯೋದಾಗ್ಲಿ, ಕಾಲು ಎತ್ತೋದಾಗ್ಲಿ ಯಾವುದೇ ಥರ ಇಲ್ಲ. ನಮ್ಮ ಹಳ್ಳಿ ಕಡೆ ಹಸುಗಳು ಆಲ್ಮೋಸ್ಟ್ ಕಾಲು ಎತ್ತೋದಾಗ್ಲಿ ಒದೆಯೋದಾಗ್ಲಿ ಏನು ಸಮಸ್ಯೆ ಇರಲ್ಲ. ಯಾಕಂದ್ರೆ ನಮ್ಮ ಹಳ್ಳಿ ಕಡೆ ಎಲ್ಲ ಗಂಡಸರು ಎಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಯ್ತಾರೆ, ಜಮೀನಲ್ಲಿ ಕೆಲಸ ಮಾಡ್ಬಿಟ್ಟು ಬಂದು ಸುಸ್ತಾಗಿರ್ತಾರೆ. ಅದರಿಂದ ನಮ್ಮ ಹೆಂಗಸ್ರುಗಳೇ, ನಮ್ಮ ಮನೆಯಲ್ಲಿರೋ ಹೆಂಗಸ್ರುಗಳೇ ಹಾಲು ಕರಿಯೋದು. ಅದರಿಂದ ನಾವು ಆದಷ್ಟು ಸಾಧು ಗುಣ ಹೊಂದಿರೋ ಹಸುಗಳನ್ನ ಆಯ್ಕೆ ಮಾಡಿ ತಗೊಂಡ್ ಬರೋದು ಹಳ್ಳಿ ಕಡೆ ಎಲ್ಲ. ಮತ್ತು ಕೈಗೊಜ್ಜು ನೀರು ಮತ್ತು ಜಮೀನಲ್ಲಿ ಏನು ಬೆಳೆದಿರತ್ತೆ ಅದು ತಿನ್ಕೊಂಡು ಬಿಸಿಲಿಗೆ ಹೊಂದ್ಕೊಂಡಿರ್ಬೇಕು ಅಂಥ ಹಸುಗಳನ್ನ ನಾವು ತಗೊಂಡ್ ಬರೋದು. ಸಿಟಿ ಕಡೆ ಹಸುಗಳನ್ನ ನಾವು ತಗೊಂಡ್ ಬರಲ್ಲ. ಆಲ್ಮೋಸ್ಟ್ ಇದು ಹಳ್ಳಿ ಕಡೆ ಹಸು ಅಂತಾನೆ ನಿಮಗೆ ಪಕ್ಕಾ ಗೊತ್ತಾಗ್ತಾ ಇರ್ಬೋದು. ಆಲ್ಮೋಸ್ಟ್ ನಾನು ಹಳ್ಳಿ ಕಡೆ ಹಸುಗಳನ್ನೇ ಆಯ್ಕೆ ಮಾಡೋದು, ಸಂತೆಗಳಿಗೆ ಹೋಗೋದೇ ಇಲ್ಲ. ಹಳ್ಳಿ ಕಡೆ ಹಸುಗಳು ಹುಡುಕಿ ತಗೋತೀನಿ. ಈಗ ಒಂದೊಂದೇ ನಾನು ತಗೊಂಡು ಬಂದು ಸೇಲ್ನು ಕೂಡ ಮಾಡೋದು. ಆಲ್ಮೋಸ್ಟು ತುಂಬ ಚೆನ್ನಾಗಿವೆ ಹಸುಗಳ ಬಗ್ಗೆ ಅಂತೂ ಏನು ಮಾತಾಡೋಂಗಿಲ್ಲ. ಹಸು ತುಂಬ ಸಾಧುಗುಣ ಅಂತೂ ನೀವು ಕಣ್ಮುಂದೆನೇ ಪ್ರೂಫ್ ಸಮೇತನೇ ನೋಡ್ಬೋದು. ಕಾಲು ಎತ್ತದಾಗಲಿ ಒದೆಯೋದಾಗಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಮತ್ತು ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡೋದೇ ಇಲ್ಲ. ಕರು ಹಾಕಿರೋ ಹಸುಗಳನ್ನ ನಾನು ಮಾರಾಟ ಮಾಡೋದು. ಕರು ಹಾಕಿರೋ ಹಸುಗಳನ್ನ ಏನಕ್ಕೆ ಮಾರಾಟ ಮಾಡ್ತೀನಿ ಅಂದರೆ ಯಾರಿಗೂ ಮೋಸ ಹೋಗಬಾರ್ದು. ಕರು ಹಾಕಾದ್ಮೇಲೆ ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ನೀವೇ ಕರ್ದಿ ಎಲ್ಲ ನೋಡಿ ತಕೋಬೋದು. ಮತ್ತು ಯಾವ ತೊಟ್ಟಲ್ಲಿ ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತಾ ಇಲ್ಲ ಅಂತ ನಿಮಗೆ ಕಣ್ಮುಂದೆನೇ ಪ್ರೂಫ್ ಸಮೇತನೇ ಸಿಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡಲ್ಲ. ಈಗ ನೋಡಿ ಫ್ರೆಂಡ್ಸ್, ಹೊಸ್ದಾಗಿ ಫಾರ್ಮ್ ಮಾಡೋರಿಗೆ ಈಗ ಅನುಭವ ಇರಲ್ಲ, ಹಸುಗಳನ್ನ ಯಾವ ಥರ ತಗೋಬೇಕು ಯಾವ ಥರ ತಗೋಬಾರ್ದು ಅಂತ ಅನುಭವ ಇರಲ್ಲ. ಅವರೆಲ್ಲ ತುಂಬ ಜನ ಹ್ಯಾಮರ್ಬಿಡ್ತಾರೆ. ಸಂತೆಗಳಿಗೆ ಹೋಗಿ ಯಾವ್ದ್ಯಾವ್ದು ಹಸುಗಳನ್ನ ಕೊಂಡ್ಕೊಂಡು ಬಂದು ತುಂಬ ಮೋಸ ಹೋಗಿದ್ದಾರೆ. ಅದರಿಂದ ಆಲ್ಮೋಸ್ಟ್ ಈ ಥರ ನಾನು ಗಬ್ಬದ ಹಸುಗಳನ್ನ ಮಾರನಿಲ್ಲ. ಕರು ಹಾಕಿರೋ ಹಸುಗಳನ್ನ ಮಾರಾಕ್ರೆ ಅವ್ರಿಗೇನೆ ಒಂದು ಪ್ರೂಫ್ ಸಿಗ್ಬಿಡುತ್ತೆ. ಏನು ಹಾಲೆಲ್ಲ ಕರ್ದಿ ನೋಡಿ ತಗೋಬೋದು, ಯಾವ ತೊಟ್ಟಲ್ಲಿ ಹಾಲು ಕಮ್ಮಿ ಬರ್ತೈತೆ ಅದನ್ನು ಕೂಡ ನಿಮಗೆ ಪ್ರೂಫ್ ಸಮೇತನೇ ಗೊತ್ತಾಗತ್ತೆ. ಮತ್ತು ಕರು ಹಾಕಿರೋದು ಆಲ್ಮೋಸ್ಟ್ ಎಲ್ಲ ಕಷ್ಟನೂ ದಾಟ್ಬಿಟ್ಟಿರುತ್ತೆ. ಕರು ಹಾಕೋ ಗಂಟ ಎಲ್ಲರಿಗೂ ಒಂದು ಸ್ವಲ್ಪ ಕಷ್ಟ ಇರುತ್ತೆ. ಕರು ಹಾಕಾದ್ಮೇಲೆ ಏನು ಸಮಸ್ಯೆನೇ ಇರಲ್ಲ. ಅದೇನಿದ್ರು ಹಾಲು ಕರ್ಕೋಬೇಕು, ಒಳ್ಳೆ ಪ್ರಮಾಣದಲ್ಲಿ ಮೇವು ಕೊಟ್ಕೋಬೇಕು, ಹಾಲು ಕರ್ಕೋಬೇಕು ಅಷ್ಟೇ ಇರುತ್ತೆ. ಆ ಥರ ಯಾರಿಗೂ ಸಮಸ್ಯೆ ಆಗಲ್ಲ, ಯಾರೂ ಫೇಲ್ ಆಗಲ್ಲ, ಯಾರಿಗೂ ಮೋಸನೂ ಹೋಗಲ್ಲ ಅಂದ್ಬಿಟ್ಟು ಈ ಥರ ನಾನು ಮಾಡ್ತಾ ಇರೋದು. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ತುಂಬಾ ಜನ ತಗೊಂಡು ಹೋಯ್ತಾ ಇದ್ದಾರೆ ಹಸುಗಳನ್ನ, ತುಂಬಾ ಸಪೋರ್ಟ್ನು ಕೂಡ ಮಾಡ್ತಾನೇ ಇದ್ದಾರೆ. ಆಲ್ಮೋಸ್ಟು ಯಾರಿಗೂ ಕೂಡ ಈಗ ಗಂಟ ಮೋಸನೂ ಹೋಗಿಲ್ಲ. ತುಂಬ ಜನ ಹಸುಗಳನ್ನ ತಗೊಂಡು ಹೋಗಿದ್ದಾರೆ. ನಾನು ಹೇಳ್ದಷ್ಟೇ ಹಾಲನ್ನು ಕೂಡ ಬೀಳ್ತೈತೆ. ಆದಷ್ಟು ಅವ್ರ ನಂಬರ್ಸ್ಗಳು ಬೇಕಾದ್ರೂ ಕೂಡ ನಾನು ಕೊಡ್ತೀನಿ, ಫೋನ್ ಮಾಡಿ ಕೇಳ್ಕೊಳ್ಳಿ. ಹೇಳ್ದಂಗೆ ಹಾಲು ಬೀಳ್ತೈತೆ, ಚೆನ್ನಾಗಿವೆ ಹಸುಗಳು. ಅದಕ್ಕೋಸ್ಕರ ಯಾರು ಮೋಸ ಹೋಗ್ಬಾರ್ದು ಅನ್ನೋಕ್ಕೋಸ್ಕರನೇ ಈ ಥರ ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾ ಇಲ್ಲ, ಕರು ಹಾಕಿರೋ ಹಸುಗಳನ್ನೇ ಮಾರಾಟ ಮಾಡ್ತಾ ಇರೋದು. ಅದಕ್ಕೋಸ್ಕರ ನೀವು ಕೂಡ ನಾನು ಇಷ್ಟೊಂದು ಕಷ್ಟಪಟ್ಟಾದ್ಮೇಲೆ ನೀವು ಕೂಡ ನನಗೆ ಸಪೋರ್ಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಈ ಹಸು ಬಂದು ಆರಲ್ ಕಡೆ ಎರಡನೇ ಸೂಲು, ಕರು ಹಾಕಿ ಎರಡೂವರೆ ತಿಂಗಳಾಗೈತೆ, ಪಕ್ಕ ಎರಡೂವರೆ ತಿಂಗಳಾಗೈತೆ ಕರು ಹಾಕಿ. ಆರಲ್ ಕಡೆ ಕರು ಹಾಕಿದ ನಂತರ ಪ್ರೆಸೆಂಟ್ ಒನ್ ಟೈಮ್ಗೆ ಏಳುವರೆ ಎಂಟು ಲೀಟ್ರ್ ಹಾಲು ಕೊಟ್ಟೈತೆ. ಪ್ರೆಸೆಂಟ್ ಒನ್ ಟೈಮ್ಗೆ ಏಳುವರೆ ಎಂಟು ಲೀಟ್ರ್ ಹಾಲು ಕೊಟ್ಟೈತೆ. ಕರು ಹಾಕಿ ಎರಡೂವರೆ ತಿಂಗಳು ಅವರು ಸರಿಯಾಗಿ ಸಾಕಾಣಿಕೆನ ಮಾಡಿಲ್ಲ, ಕರೆಕ್ಟಾಗಿ ಹೊಟ್ಟೆ ತುಂಬ ಮೇವನ್ನ ಕೊಟ್ಟಿಲ್ಲ ಹಸು. ಅದರಿಂದ ಒಂದು ಸ್ವಲ್ಪ ವೀಕ್ ಆಗ್ಬಿಟ್ಟು ಪ್ರೆಸೆಂಟು ಒನ್ ಟೈಮ್ಗೆ ನಾಲ್ಕು ಲೀಟ್ರ್ ಹಾಲು ಬೀಳ್ತೈತೆ.
ಬಡ್ಡಿ ತಗೊಂಡು
ನೀವೇ ಕಣ್ಮುಂದೆನೇ ಪ್ರೂಫ್ ನೋಡ್ಕೊಳ್ಳಿ, ನಾಲ್ಕು ಲೀಟ್ರ್ ಹಾಲು ಬೀಳ್ತೈತೆ.
ಅಳತೆ ಮಾಡಾಕನ ಇದು ಕ್ಯಾನ್ ತಗೊಳ್ಳಿ.
ಅದರಿಂದ ಒಂದು ಸ್ವಲ್ಪ ಕಮ್ಮಿ ಬೆಲೆಗೆ ಮಾರಾಟ ಮಾಡ್ತಾರದು. ಆರಲ್ ಕಡೆ ಎರಡನೇ ಸೂಲು, ಒಳ್ಳೆ ಟಾಪ್ ಹೆಣ್ಕರುನೇ ಹಾಕೈತೆ. ಸೇಮ್ ಅದ್ರ ತಾಯಿ ಥರನೇ ಹೆಣ್ಕರುನೂ ಐತೆ. ಅದನ್ನು ಕೂಡ ನಿಮಗೆ ವಿಡಿಯೋದಲ್ಲೇ ತೋರಿಸ್ತೀನಿ, ನೋಡ್ಕೊಳ್ಳಿ. ಹೆಣ್ಕರು ಹಾಕೈತೆ, ಚೆನ್ನಾಗೈತೆ ನೋಡಿ. ಸ್ಟಾರ್ಟಿಂಗಲ್ಲೇ ಒಂದೊಂದು ಟೈಮ್ಗೆ ಏಳುವರೆ ಲೀಟ್ರು ಎಂಟು ಲೀಟ್ರು ಹಾಲು ಕೊಡ್ತು. ಈಗ ಹಸು ಒಂದು ಸ್ವಲ್ಪ ವೀಕ್ ಆಗೋದ್ರಿಂದ ಮತ್ತು ಹೊಟ್ಟೆ ತುಂಬ ಮೇವು ಕೊಡ್ತಾ ಇಲ್ಲ, ಅದರಿಂದ ಅದು ಒಂದು ಟೈಮ್ಗೆ ನಾಲ್ಕು ಲೀಟ್ರು ಹಾಲು ಕೊಡ್ತೈತೆ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಇಲ್ಲಾಂದರೆ ಕಾಲ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ನೋಡ್ಕೊಳ್ಳಿ, ಕಾ ಕ್ಯಾನ್ನು ಕೂಡ ಖಾಲಿ ಐತೆ, ಹಾಲೆಲ್ಲ ಕರ್ದಾಗೈತೆ, ಕ್ಯಾನ್ನು ಕೂಡ ಖಾಲಿ ಐತೆ ನೋಡಿ. ಈಗ ಹಸ್ ಎಷ್ಟು ಲೀಟ್ರು ಹಾಲು ಬಿ ಬರುತ್ತೆ ಅಂತಲೂ ಕೂಡ ಎಣ್ಸಿ ಹಾಕ್ತಾರೆ ನೋಡ್ಕೊಳ್ಳಿ. ಅಲ್ಲಿ ಒಂದು ಸಣ್ಣದಾಗಿ ಪಾತ್ರೆ ಕಾಣಿಸ್ತೈತೆ ನೋಡಿ, ಅದು ಒಂದೂವರೆ ಲೀಟ್ರು, ಒಂದು ಲೀಟ್ರ್ ಇನ್ನೂರು ಮುನ್ನೂರು ಗ್ರಾಮ್ ಬರುತ್ತೆ ಫ್ರೆಂಡ್ಸ್. ಎಕ್ಸಾಕ್ಟ್ಲಿ ಒಂದು ಲೀಟ್ರ್ಕ್ಕಿಂತ ಜಾಸ್ತಿನೇ ಐತೆ, ಒಂದು ಲೀಟ್ರ್ಕ್ಕಿಂತ ಕಮ್ಮಿ ಇಲ್ಲ. ನೋಡಿ ಅದು ಎಷ್ಟು ಈಗ ಬಗ್ಸಿ ಹಾಕ್ತಾರಂತ ನೀವೇ ಕಣ್ಮುಂದೆನೇ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ ಎಷ್ಟು ಲೀಟ್ರ್ ಹಾಲು ಬೀಳ್ತು ಅಂತ. ಎಕ್ಸಾಕ್ಟ್ಲಿ ನಾಲ್ಕು ಲೀಟ್ರು ಹಾಲು ಬೀಳ್ತೈತೆ ಫ್ರೆಂಡ್ಸ್. ಒನ್ ಟೈಮ್ಗೆ ನಾಲ್ಕು ಲೀಟ್ರ್ ಹಾಲು ಬೀಳ್ತೈತೆ.
ಒಂದು ಲೀಟ್ರ್ ಮೇಲೆ ಹಿಡಿತದೆ ಅದು. ಓ ಸಾಕು ಸಾಕು.
ಸ್ಟಾರ್ಟಿಂಗಲ್ಲೇ ಒಂದು ಟೈಮ್ಗೆ ಎಂಟು ಲೀಟ್ರ್ ಹಾಲು ಕೊಡ್ತು, ಈಗ ನಾಲ್ಕು ಲೀಟ್ರ್ ಹಾಲು ಕೊಡ್ತೈತೆ ನೋಡಿ. ಸಾವಿರದ ಇನ್ನೂರು ಗ್ರಾಮ್ ಇಲ್ಲಿ ಹಾಲು ಐತೆ. ಅಂದರೆ ಒಂದು ಲೀಟ್ರು ಇನ್ನೂರು ಗ್ರಾಮ್ ಹಾಲು ಹಾಕಿದರೆ, ಈಗ ಒಂದು ಜಗ್ ಹಾಕಿದರೆ ಇನ್ನೊಂದು ಜಗ್ನು ಕೂಡ ಹಾಕ್ತಾರೆ ನೋಡ್ಕೊಳ್ಳಿ. ಆದಷ್ಟು ಪ್ರೂಫ್ ಸಮೇತನೇ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಇಷ್ಟೊಂದು ಕಷ್ಟಪಟ್ಟು ನಿಮಗೋಸ್ಕರನೇ ವೀಡಿಯೋಸ್ಗಳನ್ನ ಮಾಡ್ತಾ ಇರೋದು, ಯಾರಿಗೂ ಮೋಸ ಹೋಗ್ಬಾರ್ದು, ಎಲ್ಲರಿಗೂ ಸುಲಭವಾಗಲಿ ಅನ್ನೋಕ್ಕೋಸ್ಕರನೇ ಈ ಥರ ಮಾಡ್ತಾ ಇರೋದು ನೋಡಿ.
ಹಾಂ,
ಎರಡನೇ ಜಗ್ನು ಕೂಡ ಹಾಕಿದ್ರು. ಸಾವಿರದ ಇನ್ನೂರು ಸಾವಿರದ ಇನ್ನೂರು ಲೆಕ್ಕಾಚಾರದಿಂದ ಹಾಕೊಂಡ್ರು ಎರಡು ಲೀಟ್ರು ನಾನ್ನೂರು ಗ್ರಾಮ್ ಆಯಿತು ನೋಡಿ. ಇನ್ನೊಂದು ಜಗ್ನು ಕೂಡ ಹಾಕ್ತಾರೆ ನೋಡ್ಕೊಳ್ಳಿ. ಆ ಥರನೇ ಆದಷ್ಟು ಪ್ರೂಫ್ ಸಮೇತನೇ ನಮ್ಮ ರೈತರು ತೋರಿಸ್ತಾ ಇದ್ದಾರೆ ನೋಡ್ಕೊಳ್ಳಿ.
ಮೂರು ಮೂರುವರೆ ಲೀಟ್ರ್ ಕೊಡ್ತದೆ.
ಈ ಥರ ಯಾರು ಹಾಲ್ಗಿಲ್ ಕರ್ದಿ ತೋರಿಸೋರು ಯಾರೂ ಇಲ್ಲ. ಆಲ್ಮೋಸ್ಟ್ ಗಬ್ಬ ಹಸುಗಳಲ್ಲಿ ತುಂಬ ಮೋಸ ಹೋಗಿದ್ದಾರೆ ನೋಡ್ಕೊಳ್ಳಿ.
ಎಷ್ಟು ಬರ್ತದೆ? ಮೂರು. ಸುಮ್ಮನಿರ.
ಮೂರನೇ ಜಗ್ ಹಾಕಿದ್ರು, ಎಷ್ಟಾಯ್ತು?
ಲೆಕ್ಕದ ಇದು ಮಾಡು ಸುಮ್ಮ ಸುಮ್ಮನೆ.
ಮೂರು ಲೀಟ್ರು ಆರುನೂರು ಗ್ರಾಮ್ ಆಯಿತು.
ನಾಲ್ಕು. ಇಲ್ಲ, ಮೂರುವರೆ ಕೊಡ್ತದೆ ಈಗ.
ಇಲ್ಲಿ ನಾನ್ನೂರು ಗ್ರಾಮ್ ಅಷ್ಟು ಹಾಲು ಲೆಕ್ಕಾಚಾರ ಮಾಡ್ಕೊಂಡ್ರು ಟೋಟ್ಲು ನಾಲ್ಕು ಲೀಟ್ರ್ ಹಾಲು ಬಿದ್ದೈತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಾಲ್ದಂತೂ ನಿಮಗೆ ಪ್ರೂಫ್ ಸಮೇತನೇ ತೋರಿಸಿದ್ದೀನಿ. ಅದೇ ಇದ್ರದ್ದು ಹೆಣ್ಕರು ಹಾಕಿರೋದು ನೋಡಿ. ಹೆಣ್ಕರು ಎರಡೂವರೆ ತಿಂಗಳದ್ದು ಇದೇ ಹೆಣ್ಕರು ನೋಡ್ಕೊಳ್ಳಿ. ಸೇಮ್ ಅದ್ರ ತಾಯಿ ಥರನೇ ಐತೆ, ಹಣೆ ಮೇಲೆ ಸ್ಟಾರ್ ಐತೆ. ಮತ್ತು ಆಹಾರ ಎಲ್ಲ ತಿನ್ನೋದನ್ನ ಸ್ಟಾರ್ಟ್ ಮಾಡಿಬಿಟ್ಟಿದೆ. ಮತ್ತು ಸೇಮ್ ಅದ್ರ ತಾಯಿ ಥರನೇ ಇರೋದು ನೋಡಿ ಫ್ರೆಂಡ್ಸ್ ಹೆಣ್ಕರುನು ಕೂಡ. ಮತ್ತು ನೋಡಿ, ಯಾರಿಗಾದ್ರೂ ಇಷ್ಟ ಆಗಿದ್ದರೆ ತಗೊಳ್ಳಿ. ಜೊತೆ ಎರಡನ್ನೂ ಸೇರಿಸಿ ನಲ್ವತ್ನಾಲ್ಕು ಸಾವಿರ ರೂಪಾಯಿ. ಹಸು ಮತ್ತು ಕರು ಎರಡನ್ನೂ ಕೂಡ ಸೇರಿಸಿ ನಲ್ವತ್ನಾಲ್ಕು ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ ಫ್ರೆಂಡ್ಸ್.